ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾರ್ಗವಿ. ಹೆಂಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಭಾಳ ಚೆನ್ನಾಗಿದ್ದೀವಿ. ಬೆಳಿಗ್ಗೆ 6 ಗಂಟೆಗೆಲ್ಲ ನಮ್ಮ ಯಜಮಾನ್ರಾದರೆ ಗುಡಿಗೆ ಹೋಗ್ತಾ ಇದ್ದಾರೆ. ಇನ್ನು ಆತ ಹೋದ್ಮೇಲೆ ನಾನು ಸ್ವಲ್ಪ ಹೊತ್ತು ಚಿಕ್ಕ ಚಿಕ್ಕ ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮ್ಸೆ ಕೂತ್ಕೊಂಡು ಗ್ರೀನ್ ಟೀ ಆದರೆ ಕುಡಿತಾ ಇದ್ದೀನಿ. ಯಾಕಪ್ಪ ಇಷ್ಟು ರಿಲ್ಯಾಕ್ಸ್ ಆಗ್ತಾ ಇದೀಯಾ ಅಂತ ಅನ್ಕೋಬೋದು. ಹುಡುಗರೇನೋ ಸಾಳಿಯಿಂದ ಇವತ್ತು ಮನೆಗೆ ಬಂದು ಊಟ ಮಾಡ್ತೀವಮ್ಮ, ಆಫ್ಟರ್ನೂನ್ ಬಂದುಬಿಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಸರಿ ಅಂತೇಳಿ ನಾನು ಸ್ವಲ್ಪ ಹೊತ್ತು ನಿಧಾನಾಗಿ ಟೀ ಕುಡಿದ್ಬಿಟ್ಟು ಬಂದು ಬ್ರೇಕ್ಫಾಸ್ಟ್ಗೆ ದೋಸೆ ಆದರೆ ಹಾಕ್ಕೊಟ್ಬಿಟ್ಟಿದ್ದೀನಿ. ಆಮೇಲೆ ಚಿಕ್ಕವನಾದರೆ ಸಾಳಿಗೆ ಹೋದ, ದೊಡ್ಡವನಿಗಾದರೆ ಇವತ್ತು ಕಾಲೇಜು ಇಲ್ಲ. ಅದಕ್ಕೋಸ್ಕರ ಇನ್ನು ನಾನು ನಿಧಾನ ಕೆಲಸ ಮಾಡಿಕೊಂಡು ಬಂದು ಅಡುಗೆ ಆದರೆ ಮಾಡ್ತಾಯಿದ್ದೀನಿ. ಟೊಮಾಟೊ ತೊವ್ವಿ ಹಾಗೇ ಆಲೂಗಡ್ಡೆ ಫ್ರೈ ಮಾಡಿದ್ದೀನಿ. ಇದು ಬಂದು ನಾವು ವಾಮು ತೊಪ್ಪುಲು ಅಂತ ಅಂತೀವಿ. ಮತ್ತು ನೀವೇನಂತೀರೋ ನಂಗಾದರೆ ಹೇಳ್ರಿ, ನಾನು ಮರ್ತೋಗ್ತಾ ಇದ್ದೀನಿ ಅಂತ ಹೇಳಿನಲ್ಲ, ಸ್ವಲ್ಪ ಸ್ವಲ್ಪ ನಾನೂ ತಿಳ್ಕೊತೀನಿ. ಆಮೇಲೆ ಬಂದು ಅದು ತೊಪ್ಪಲೆಲ್ಲ ಚೆಂದ ತೊಳೆದ್ಬಿಟ್ಟು ಚಟ್ನಿ ಆದರೆ ಮಾಡಿದ್ದೀನಿ. 3 ವರ್ಷ ಹುಡುಗರಿಂದ 60 ವರ್ಷ ಮುದುಕರವರೆಗೆ ಯಾರಾದ್ರೂ ತಿನ್ಬೋದು ರೀ. ನೆಗಡಿ ಕೆಮ್ಮು ಇಂಥದ್ದು ಏದನ್ ಇದ್ದನ್ನು ಕೂಡ ಚೆಂದ ಕಮ್ಮಿ ಆಗೋಗತ್ತೆ. ನಚ್ಚಿದ್ರೆ ಲೈಕ್ ಮಾಡಿ.